ಆತ್ಮೀಯ ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಏನು ನೋಡಿದ್ದೀವಿ ರೀ, 130ನೇ ಪೇಜ್ನಲ್ಲಿರುವಂತಹ ಮತ್ತು 131ನೇ ಪೇಜ್ನಲ್ಲಿರುವಂತಹ ಲೆಕ್ಕಾಚಾರಗಳ ಬಗ್ಗೆ ನೋಡಿದ್ದೀವಿ. ಅದನ್ನ ಇನ್ನೂ ಯಾರು ವಿಡಿಯೋ ನೋಡಿಲ್ಲ, ಮೇಲೆ ಐಕಾನ್ ಬಟನ್ ಕಾಣತತಿ, ಅದನ್ನ ಒತ್ತೋದ್ರ ಮೂಲಕ ನೋಡ್ಬೋದು ರೀ. ಇನ್ನು ನೋಡಿರಿ, ಮುಂದೆ ಹಿಂದಿನ ಅವಧಿಯಲ್ಲಿ ಏನು ನೋಡೋಣ ರೀ, 131ನೇ ಪೇಜ್ನಲ್ಲಿರುವಂತಹ ಲೆಕ್ಕಾಚಾರ ಮಾಡಿ ಬಗ್ಗೆ ನೋಡೋಣ. ನೋಡಿರಿ, ಏನು ಕೊಟ್ಟಾರ, ಕೊಟ್ಟಿರುವ ಜೋಡಿ ಸಂಖ್ಯೆಗಳ ನಡುವೆ ಇರುವ ಎಲ್ಲ ಪೂರ್ಣಾಂಕಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ ಅಂದರೆ. ಅಂದ್ರೆ 0 ಮತ್ತು -7ರ ನಡುವಿನ ಸಂಖ್ಯೆಗಳನ್ನ ಬರಿಬೇಕ್ರಿ. ಮೊದಲು ಏನು ಮಾಡೋಣ, ನಾವು ಪೂರ್ಣಾಂಕಗಳನ್ನು ಬರ್ಕೊಂಡು ಆಮೇಲೆ ಏನು ಮಾಡೋಣ ರೀ, ಏರಿಕೆ ಕ್ರಮದಲ್ಲಿ ಬರೀನು. ನೋಡಿರಿ, ಇದು 0 ಆಕೈತಿ, 0ದಿಂದ ಎಡಗಡೆ ಸೈಡ್ -1 ಆಕೈತಿ, ಇದು -2 ರೀ, ಇದು -3, ಇದು -4, -5, -6, ಇದು -7, ಈ ರೀತಿಯಾಗಿ ಬರ್ತೈತಿ. ಇನ್ನೊಂದು ಏನು ರೀ, ಏರಿಕೆ ಕ್ರಮ ಅಂದರೆ ಹೆಂಗೆ ರೀ, ಏರ್ಕೋತ ಹೋಗ್ಬೇಕು, ಅತಿ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಗೆ ಹೋಗ್ಬೇಕು. ಇನ್ನು ಏರಿಕೆ ಕ್ರಮ ಅಂದ್ರೆ ಇನ್ನೊಂದು ಗೊತ್ತಿರಲಿ ರೀ, ಮೈನಸ್ ಬತ್ತಂದ್ರೆ ಮೈನಸ್ ಒಳಗೆ ದೊಡ್ಡ ಸಂಖ್ಯೆ ಯಾವ್ದು ಇರ್ತೈತಿಲ್ಲ ಅದು ಪೂರ ಚಿಕ್ಕ ಸಂಖ್ಯೆ ಆಗಿರ್ತೈತಿ, ಯಾವ್ದು ಅದಕ್ಕೆ ಚಿಕ್ಕ ಸಂಖ್ಯೆ ಆಗಿರ್ತೈತಿಲ್ಲ ಅದು ದೊಡ್ಡ ಸಂಖ್ಯೆ ಆಗಿರ್ತೈತಿ. ಈಗ ಏರಿಕೆ ಕ್ರಮ ಐತಿ ಅಂದ್ರೆ ಏರಿಕೆ ಅಂದ್ರೆ ಏನು ರೀ, ಹತ್ಕೋತ ಹೋಗೋದು ಅಂದಂಗೆ. ಹತ್ಕೋತ ಅಂದ್ರೆ ಏನು ರೀ, ಕೆಳಗಿಂದ ಮ್ಯಾಲೆ ಹೋಗೋದು. ಹಂಗಾರೆ ಇದ್ರೊಳಗೆ -7 ಸಣ್ಣದೈತ್ರಿ, ಇದಕ್ಕಿಂತ ದೊಡ್ಡದು ಯಾವ್ದೈತಿ, -6 ಐತಿ, ಇದಕ್ಕಿಂತ ದೊಡ್ಡದ -5 ಐತಿ, ಇದಕ್ಕಿಂತ ದೊಡ್ಡದ -4 ಐತಿ, ಇದಕ್ಕಿಂತ ದೊಡ್ಡದ -3 ಐತ್ರಿ, ಇದಕ್ಕಿಂತ ದೊಡ್ಡದ -2 ಐತಿ, ಇದಕ್ಕಿಂತ ದೊಡ್ಡದ -1 ಐತಿ. 0ದಿಂದ ಒಳಗೆ ಅಂತ ಅಂದಾರ್ರಿ. ನೀವು -7 ಅಂತ ಬರೀಲಿಲ್ಲ ಅಂದ್ರೂ ನಡಿತೈತ್ರಿ. -7 ಏನು ಬರ್ಯಾಕೆ ಹೋಗ್ಬೇಡ್ರಿ, ನುಸ್ತ -6ದಿಂದನ ಸ್ಟಾರ್ಟ್ ಮಾಡಿ. ಯಾಕಂದ್ರೆ ರೀ ಅವರ ಕೊಟ್ಟಿರೋ ಜೋಡಿ ನಡುವೆ ಇರುವ ಎಲ್ಲ ಪೂರ್ಣಾಂಕಗಳು ಅಂತಾರೆ, ನಡುವೆ ಇಷ್ಟ ಬರ್ತಾವ್ರಿ. ಇನ್ನು ನೋಡ್ರಿ, ಮುಂದಿನ ಪ್ರಶ್ನೆ -4ದಿಂದ 4 ರೀ. ಈಗ ಈ ರೀತಿ ಸಂಖ್ಯಾ ರೇಖೆ ಬರ್ತೈತಿ, ಇಲ್ಲಿ ನಡು ಏನು ಬರ್ತೈತಿ ರೀ, 0 ಬರ್ತೈತಿ. ಇದು ಬಲಗಡೆ ಸೈಡ ಧನ ಸಂಖ್ಯೆಗಳು ಇರ್ತಾವೆ, 1 2, ಇದು 3 ರೀ, ಇದು 4. ಇನ್ನು ಈ ಕಡೆ ಏನಿರ್ತಾವು, ಋಣ ಸಂಖ್ಯೆಗಳು ಇರ್ತಾವೆ, -1, -2, -3 ಮತ್ತು -4, ಈ ರೀತಿಯಾಗಿ ಇರ್ತಾವೆ ರೀ. ಇನ್ನು ಅವನಿಗೆ ಏನು ಮಾಡ್ಬೇಕಾಗೈತಿ ರೀ, ಅವನ ಏರಿಕೆ ಕ್ರಮ ಒಳಗೆ ಬರಿಬೇಕ್ರಿ. ಏರಿಕೆ ಕ್ರಮ. ಏರಿಕೆ ಕ್ರಮ ಅಂದ್ರೆ ಏನು ರೀ? ಅತಿ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆ ಹೋಗ್ಬೇಕು. ಅಂದ್ರೆ -4ದಿಂದ ಸ್ಟಾರ್ಟ್ ಮಾಡಂದರು. ಹಂಗಾರೆ ನಾವು ಏನು ಮಾಡ್ಬೇಕು? -4ನ ಬಿಟ್ಟ -3, ಇದಕ್ಕೆ ದೊಡ್ಡದು ಯಾವ್ದು ರೀ? -2, -2 ಕಿತ್ಲೆ ದೊಡ್ಡದು -1, -1 ಕಿತ್ಲೆ ದೊಡ್ಡದ 0, 0 ಕಿತ್ಲೆ ದೊಡ್ಡದ 1, 1 ಕಿತ್ಲೆ ದೊಡ್ಡದು ರೀ 2, 2 ಕಿತ್ಲೆ ದೊಡ್ಡದ 3. ಈ ರೀತಿಯಾಗಿ ಬರಿಬೋದು ನಾವು ಏರಿಕೆ ಕ್ರಮ. ಏನು ರೀ? -4 ಮತ್ತು 4 ನಡು ಈ ಅಂಕಿಗಳು ಅದಾವು. ಇನ್ನು ನೋಡ್ರಿ, ನೆಕ್ಸ್ಟ್ -8ರಿಂದ -15 ಅಂತ ನೋಡ್ರಿ. ಈ ರೀತಿಯಾಗಿ 0 ಐತಿದ, 0 ಐತಿ. ಈಗ ನಾ ಏನು ಮಾಡ್ತಾನು, ಇಲ್ಲಿ ಎಲ್ಲ ಸಂಖ್ಯೆಗಳು ಇರ್ತಾವೆ, ಡ್ಯಾಶ್ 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 ಸಂಖ್ಯೆ ಇರ್ತಾವೆ. ನಾ ಇಲ್ಲಿ ಏನು ಮಾಡ್ತಾನೆ ರೀ, -8 ಅಂತ ತೊಗೋತೀನಿ. ಇನ್ನು -9, ಇದು -10 ರೀ, ಇದು -11. ಸರ 0 ಸೈಡ್ ಇಟ್ಟೆಲ್ಲ ಇರ್ತಾವೇನು ರೀ? ಇಲ್ರಿ, ನಾ ಇಲ್ಲಿ ಡಾಟ್ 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 ಕೊಟ್ಟೇನಿ. ಇಲ್ಲಿ ಸಂಖ್ಯೆಗಳು ಅದಾವು, ಬಟ್ ಅವು ಉಪಯೋಗ ಇಲ್ಲ, ನಾನು ಅವ್ನು ಬಿಟ್ಟೇನಿ ರೀ ನಾ. -11, -12 ರೀ, -13, ಇದು -14, ಸಾರಿ -14 ರೀ, ಇದು -15. ನಮಗೆ ಇವೇನು ಅದಾವೆ ರೀ? ಇವ -8ರಿಂದ ಇವೇನು ಸಂಖ್ಯೆ ಅದಾವ್ರಲ್ಲ, ಇವು ಏನದಾವು, ಇವಿಷ್ಟೆಲ್ಲ ಏನು ರೀ? ಈ -8 -15 ನಡು ಇದಾವು. ಇದನ್ನು ಏನು ಮಾಡ್ಬೇಕಾಗೈತಿ? ಏರಿಕೆ ಕ್ರಮ ಒಳಗೆ ಬರಿಬೇಕು. ಏರಿಕೆ ಕ್ರಮ ಒಳಗೆ ಬರೋದ್ನಂದ್ರೆ ಏನಾಕೈತಿ ನೋಡ್ರಿ, ಹೆಂಗಾಕೈತಿ? -14, ಇದಕ್ಕಿಂತ ದೊಡ್ಡದು ಯಾವ್ದು ರೀ? -13, ಇದಕ್ಕಿಂತ ದೊಡ್ಡದ -12, ಇದಕ್ಕಿಂತ ದೊಡ್ಡದ -11, -10, -9, 8 ರೀ ಅಲ್ಲಿ ಕೊಟ್ಟರು. ಹಂಗಾರೆ ಇವು 14, -14ರಿಂದ ಈ ರೀತಿಯಾಗಿ ನೀವು ಬರಿಬೋದು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, -30 ಮತ್ತು -23. ನೋಡ್ರಿ, ಇವು ಎರಡು ಮೈನಸ್ ಅದಾವಂದ್ರೆ ಎಡಗಡೆ ಸೈಡ ಬರ್ತಾವೆ, ಇದನ್ನು ಅಂತ ತಿಳ್ಕೊರಿ. 0 ಬತ್ತು, ಇಲ್ಲಿ ಡ್ಯಾಶ್ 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 ಕೊಡ್ನು. ಮೊದಲು ಯಾವ್ದು ಬರ್ತೈತಿ ರೀ? 23 ಬರ್ತೈತಿ, -23 ಬತ್ತು. ಹಂಗಾರೆ ಇದು 24, ಇದು -25, ಇದ್ರಿ -26, -27, -28, -29, ಇದು -30, ಹಿಂಗೆ ಇದು ಆ ಕಡೆ ಹೋಗೈತ್ರಿ. ಇಷ್ಟು ಟೋಟಲ್ ಆಯಿತು. ಇನ್ನು ನಮಗೆ -23 ಮತ್ತು -30ರ ನಡು ಸಿಗುವಂಥ ಸಂಖ್ಯೆಗಳು ಇವಷ್ಟೇ ರೀ. ಇದನ್ನು ಏನು ಮಾಡ್ಬೇಕಾಗಿತ್ತು? ಏರಿಕೆ ಕ್ರಮ ಒಳಗೆ ಬರಿಬೇಕು.
ಏರಿಕೆ ಕ್ರಮ. ಏರಿಕೆ ಕ್ರಮದಲ್ಲಿ ಬರದ್ನಂದ್ರೆ ನೋಡ್ರಿ -29, ಏರ್ಕೋತ ಹೋಗ್ಬೇಕಾಗೈತಿ. ಇದು ಅತಿ ಚಿಕ್ಕ ಸಂಖ್ಯೆ ರೀ ಇದ್ರೊಳಗೆ. ಅದಾದ ಬಳಿಕ -28, ಅದಾದ ಬಳಿಕ -27 ರೀ, ಅದಾದ ಬಳಿಕ -26, ಅದಾದ ಬಳಿಕ -25, ಅದಾದ ಬಳಿಕ -24, ಅದಾದ ಬಳಿಕ -23, ಈ ರೀತಿಯಾಗಿ ಬರೀಬಹುದು. ಇನ್ನು ಮುಂದಿನ ಪ್ರಶ್ನೆ ನೋಡ್ರಿ. ಮುಂದಿನ ಪ್ರಶ್ನೆ ಏನೈತಿ? ಎರಡನೇದು ರೀ, ಮೊತ್ತ -8 ಆಗಿರುವಂತೆ ಮೂರು ಸಂಖ್ಯೆಗಳನ್ನು ಬರೆಯಿರಿ. ಅಂದ್ರೆ ರೀ ಅವನ್ನೆಲ್ಲ ಕೂಡಿಸಿದಾಗ ನೀವು ಯಾವ ಸಂಖ್ಯೆ ತೊಗೋತೀರ ಅದು ಬ್ಯಾಡ ನಮಗೆ, ಯಾವ್ದು ಬೇಕಾದ ತೊಗೋರಿ, ಅದನ್ನ ಕೂಡಿಸಿದಾಗ ಏನಾಗ್ಬೇಕು ರೀ? -8 ಆಗಬೇಕು ಅಂದಾರು. ಅಂಥದ್ದು ಯಾವ ಸಂಖ್ಯೆ ಐತಂದ್ರೆ ರೀ ನೋಡ್ರಿ, ನಾ ಎಕ್ಸಾಂಪಲ್ ಏನು ತೊಗೋತೀನಿ ರೀ, -2, ಇದಕ್ಕೆ ಬ್ರಕೆಟ್ ಹಾಕ್ರಿ, ಬ್ರಕೆಟ್ ಹಾಕಲಿಲ್ಲ ಅಂದ್ರೆ ನಡಿತೈತಿ. Plus -2 plus -4 is equal to ಎಷ್ಟಾಕೈತಿ ನೋಡ್ನು. ಇದನ್ನ is equal to ಈ ಕಡೆ ಕೊಡ್ರಿ, ಈ ಕಡೆ ಬೇಡ. ನೋಡ್ರಿ, ಇನ್ನು ನೋಡ್ರಿ, ಇದು -2 ಇದಕ್ಕಿದಂಗೆ ಬರೀರಿ. ಇದು ಪ್ಲಸ ಮೈನಸ್ ಏನಾಕತಿ? ಮೈನಸ್ ಆಕತಿ, -2 ಬತ್ತು. ಇದು ಪ್ಲಸ ಮೈನಸ್ ಏನಾಕತಿ? ಮೈನಸ್ ಆಕತಿ, -4 ಬತ್ತು. ಹಂಗಾತಂದ್ರೆ ಈ -2 -2 -4 ಆತು, -4 ಪ್ಲಸ್ ಹಂಗೆ ಬೇಡ್ರಿ, ಇದು ಮೈನಸ ಮೈನಸ ಪ್ಲಸ್ ಆಕತಿ, ಪ್ಲಸ್ ಅಂದ್ರೆ ಎಡ ಎಡ ನಾಲ್ಕ, ದೊಡ್ಡ ಸಂಖ್ಯೆ ಚಿಹ್ನೆ ಏನೈತಿ? ಮೈನಸ್ ಐತಿ, 4 ಆತು. ಈಗ ಇಲ್ಲಿ 4 ಐತಿ. ನೋಡ್ರಿ, ಮೈನಸ ಮೈನಸ ಏನಾಕತಿ? ಪ್ಲಸ್ ಆಕತಿ. ಮೈನಸ ಮೈನಸ ಪ್ಲಸ್ ಆಕೈತಿ ರೀ, ಮೈನಸ ಮೈನಸ ಪ್ಲಸ್ ಆತಂದ್ರೆ ಕೂಡಿಸ್ಬೇಕು, 8 ಆಕತಿ, ದೊಡ್ಡ ಸಂಖ್ಯೆ ಚಿಹ್ನೆ ಏನೈತಿ? ಮೈನಸ್ ಐತಿ, ಮೈನಸ್ ಇಟ್ರಿ. ಸರಿ, ಇದನ್ನ ಒಂದೇ ಬರ್ತೈತೇನು ರೀ? ಇಲ್ರಿ, ನೀವು ಯಾವ್ದು ಬೇಕಾದ್ರೂ ತೊಗೋಬೋದು. ಎಕ್ಸಾಂಪಲ್ ಏನು ಮಾಡ್ನು, -1 ತೊಗೋನು, -1 ಪ್ಲಸ -6 ಪ್ಲಸ -1 ಹಿಂಗೆ ತೊಗೋರಿ, ನಡಿತೈತಿ, ಇದು ನಡಿತೈತಿ. ನೋಡ್ರಿ, ಇದು ಪ್ಲಸ ಮೈನಸ ಮೈನಸ, ಇದು ಪ್ಲಸ ಮೈನಸ ಮೈನಸ. ಇಲ್ಲಿ -1 ತೊಗೋರಿ, ಇಲ್ಲಿ ಪ್ಲಸ ಮೈನಸ್ ಮೈನಸ್ ಆಕೈತಿ, -6 ಆಕೈತಿ ರೀ. ಇಲ್ಲಿ ಪ್ಲಸ ಮೈನಸ್ ಮೈನಸ -1 ಆಕೈತಿ. ಈಗೇನು ಮಾಡಿರಿ, ಇವನ್ನೆಲ್ಲ ಕೂಡಿಸ್ಬಿಡ್ರಿ, -1 ಮೈನಸ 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 ಪ್ಲಸ್ ಆಕೈತಿ. ಇದಂಗಾರ ಇಲ್ಲಿ ಮ್ಯಾಲೆ ನೋಡೀವಿ ನಾವು, ಇಲ್ಲಿ ಇದ್ರೊಳಗೆ ನೋಡೀವ್ರಿ. ಇದ್ರಗತ್ಲೆನ ಸೇಮ್ ಐತಿ ಇದು. ಇಲ್ಲಿ ಏನು ಮಾಡ್ತೀರಿ ನೋಡ್ರಿ, ಇದು 6, ಇದು 7, ಇದು 8, ಹಂಗಾರೆ -8 ಆಗಿ ಬಿಡ್ತೈತಿ. ನೀವು ಇನ್ನೂ ಒಂದು ಬೇಕಾಗಿತ್ತು ಅಂದ್ರೆ ಇಲ್ಲಿ ಮಾಡ್ಬೋದು ನೋಡ್ರಿ. ಈಗೇನು ತೊಗೊನು ಎಕ್ಸಾಂಪಲ್ ರೀ, 10 ತೊಗೊನು, 10 ತೊಗೊನು ಪ್ಲಸ್ -1 ಪ್ಲಸ್ ಮೈನಸ್ 1. ಈ ರೀತಿ ಮೂರು ಸಂಖ್ಯೆ ತೊಗೊಂಡೇನೆ. ಮೂರು ಸಂಖ್ಯೆ ತೊಗೊಂಡೇನಿ. ಈ 10 ಇದಕ್ಕಿದ್ದಂಗೆ ಇಡ್ರಿ. Plus minus minus plus minus minus. ಹಂಗಾರೆ ಇಲ್ಲಿ -1 ಬತ್ತು ರೀ, ಇದು -1 ಬತ್ತು. ಇದು ಮೈನಸ ಮೈನಸ್ ಏನಾಕತಿ? ಪ್ಲಸ್ ಆಕತಿ. 10 ಮೈನಸ್ 2 ಆಕೈತಿ ರೀ ಇದು. ಯಾಕಂದ್ರೆ ರೀ ಮೈನಸ ಮೈನಸ ಪ್ಲಸ್ ಆಕತಿ ಅಂದ್ರೆ ಒಂದ ಒಂದ ಕೂಡಿಸ್ರೆ 2 ಬತ್ತು. ದೊಡ್ಡ ಸಂಖ್ಯೆ ಚಿಹ್ನೆ ಏನೈತಿ? ಮೈನಸ್ ಐತಿ, ಮೈನಸ್ ಇಟ್ಟಿವಿ. ಇನ್ನು 10ರಾಗ 2 ಕಳೆದ್ರೆ ಎಟ್ರಿ? 8 ಬರ್ತೈತಿ. ಇಲ್ಲಿ ಪ್ಲಸ್ ಒಳಗೆ ಬಂತು, ನನಗೆ ಪ್ಲಸ್ ಒಳಗೆ ಬರಬಾರ್ದು ರೀ, ಸಾರಿ ರೀ. ಇದನ್ನ ಮೈನಸ್ ಇಟ್ಕೋರಿ. ಇದನ್ನು ಮೈನಸ್ ಇಟ್ಕೋರಿ. ಹಂಗಾರ ಇದೇನಾಕತಿ? ಇವೆರಡು ಪ್ಲಸ್ ಆಕಾವು. ಇದೆರಡು ಪ್ಲಸ್ ಆಕೈತಿ ರೀ, ಇದು ಪ್ಲಸ್ ಆಕೈತಿ, ಇದು ಮೈನಸ್ ಆಕೈತಿ. ಇನ್ನು 10ರಾಗ 2 ಕಳೆದ್ರೆ ಎಷ್ಟು ರೀ? -8. ಈ ರೀತಿಯಾಗಿ ನೀವು ಮಾಡಬಹುದು. ಈ ರೀತಿಯಾಗಿ ಮೂರು ಎಕ್ಸಾಂಪಲ್ ಅದಾವು, ನಿಮ್ಗೆ ಯಾವ್ದು ಬೇಕಿರಲಿ ಅದನ್ನ ಚಾಯ್ಸ್ ಮಾಡ್ಕೊಂಡು ಮಾಡಿರಿ. ಇನ್ನು ನೆಕ್ಸ್ಟ್ ಎಕ್ಸಾಮ್ ನೋಡ್ರಿ, ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ರಿ. ಎರಡು ದಾಳಗಳ ಮುಖಗಳಲ್ಲಿ ಸಂಖ್ಯೆಗಳು ಹೀಗಿವೆ. ನೀವು ಡೈಸ್ ಅಂತ ಕಲ್ತಿರ್ಲೆ, ಅಂದ್ರೆ ದಾಳ ಅಂದ್ರೆ ನೀವು ಇದನ್ನ ಹಾವಿನ ಆಟ ಅದು ಆಡೋಕ್ಕೆ ಯೂಸ್ ಮಾಡ್ತಿರ್ಲೆ ಆ ದಾಳ. ಅದ್ರೊಳಗೆ ನಾವು ಏನಿರ್ತಾವು ಅಲ್ಲಿ ಟಿಕ್ಕಿ ಇರ್ತಾವು. ಬಟ್ ಇಲ್ಲಿ ಏನೈತ್ರಿ ಸ್ವಲ್ಪ ಚೇಂಜ್ ಐತಿ. ಅಲ್ಲಿ ಏನು ಕೊಟ್ಟರು -1, 2 ಮತ್ತು -3 ಮತ್ತು -4, ಸಾರಿ 4 -5 6. ಅಂದ್ರೆ ಏನು ಕೊಟ್ಟರು? -1 ಐತತ, ಆಮೇಲೆ 2 ಐತಿ, ಆಮೇಲೆ -3 ಐತಿ, 4 ಐತಿ, -5 ಐತಿ, 6 ಐತಿ. ಇದು ಏನು ರೀ ಎರಡೂ ದಾಳಗಳ ಮೇಲೆ ಹಿಂಗೆ ಸೇಮ್ ಅದಾವತ್ತ ಅಕ್ಷರ. ನೋಡ್ರಿ, ಈ ದಾಳವನ್ನು ಉರುಳಿಸಿದಾಗ ಬರಬಹುದಾದ ಕನಿಷ್ಠ ಮೊತ್ತ ಎಷ್ಟು ರೀ? -10 -10 ಕನಿಷ್ಠ ಮೊತ್ತ. ಇನ್ನು ಗರಿಷ್ಠ ಮೊತ್ತ ಎಷ್ಟೈತ್ರಿ? 12 ಐತಿ. ಅಂದ್ರೆ 12ರಿಂದ -10ರ ತನಕ ನಡುವಿನ ಸಂಖ್ಯೆಗಳು ಬರ್ತಾವು ಅಂದಂಗೆ. ನೋಡ್ರಿ, ನಡುವಿನ ಕೆಲವು ಸಂಖ್ಯೆಗಳನ್ನು ಪಡೆಯಲು ಸಾಧ್ಯವಿಲ್ಲ. ಅಂದ್ರೆ ರೀ ಈ -10ದಿಂದ 12ರ ಒಳಗೆ ಒಂದೊಂದು ಸಂಖ್ಯೆಗಳದಾವು, ಅವನ್ನ ಪಡ್ಯಾಕ ಸಾಧ್ಯ ಇಲ್ಲ ಅಂತ. ಅವು ಯಾವ್ಯಾವ ಅಂತ ನಾವು ಕಂಡು ಹಿಡಿಬೇಕಾಗೈತಿ. ಹೆಂಗೆ ಕಂಡು ಹಿಡಿದು ನೋಡ್ರಿ. ಈಗ ಒಂದು ವೇಳೆ ಇನ್ನು ಇದು ದಾಳ ಒಂದತ ಅನ್ನೋನು. ಇದು ಎರಡನೇ ದಾಳ, ಇದು ಏನು ಬರ್ತೈತ್ರಿ ಅದರದ್ದು ಉತ್ತರ. ಅದರದ್ದು ಉತ್ತರ ಮೊದಲು ಏನು ತೊಗೊನು, ಒಂದನೇ ದಾಳ ಒಳಗೆ -1 ಬಿದ್ದೈತೆ ಅಂತ ತೊಗೊನು. ಎರಡನೇ ದಾಳ ಒಳಗೂ ಏನು ಬೀಳ್ಬೋದು ರೀ? -1 ಬೀಳ್ಬೋದು. ಅಥವಾ ಈಗ -1 ಒಂದನೇ ದಾಳ ಒಳಗೆ ಫಿಕ್ಸ್ ಐತಿ ಅದು, ಎರಡನೇ ದಾಳ ಒಳಗೆ ಮತ್ತೆ ಯಾವ್ದು ಬೀಳ್ಬೋದು? 2 ಬೀಳ್ಬೋದು. -1 ಐತಿ, ಆಮೇಲೆ ಯಾವ್ದು ಬೀಳ್ಬೋದು? -3 ಬೀಳ್ಬೋದು ರೀ. -1 ಐತಿ, ಆಮೇಲೆ ಯಾವ್ದು ಬೀಳ್ಬೋದು? -4 ಬೀಳ್ಬೋದು. -1 ಐತಿ, ಎಷ್ಟು ಬೀಳ್ಬೋದು? ಸಾರಿ -5 ಬೀಳ್ಬೋದು. ಇದು ಪ್ಲಸ್ ಐತ್ರೆ, +4 ಐತಿ, -5 ಬೀಳ್ಬೋದು ರೀ. ಇನ್ನೊಂದು ಯಾವುದೈತಿ?
-1ರೊಳಗೆ 6 ಬೀಳ್ಬೋದು. ಇನ್ನು ನೋಡ್ರಿ, ಅದ್ರದ್ದು ಉತ್ತರ ಏನಾಕೈತಿ? -1 -1 ಬಿದ್ದಾಗ -2 ಆಕೈತ್ರಿ. ಇನ್ನು -1 + 2 ಮಾಡಿದಾಗ ಏನು ಬರ್ತೈತಿ ರೀ? +1 ಬರ್ತೈತಿ. ಇನ್ನು -1 -3 ಮಾಡಿದಾಗ ಏನು ಬರ್ತೈತಿ ರೀ? -4 ಬರ್ತೈತಿ. ಇನ್ನು ಮೈನಸ್ ಇದನ್ನ ಪ್ಲಸ ಮೈನಸ ಮೈನಸ್ ರೀ. 4ರಾಗ 3 ಕಳೆದ್ರೆ 3 ಬಂತು. ಯಾಕಂದ್ರೆ ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಐತಿ, ಅದರ ಸಂಬಂಧ ಪ್ಲಸ್ ಇಟ್ಟೇನಿ. ಇನ್ನು -5ರಾಗ -1 ಮಾಡ್ರಂದ್ರೆ -6 ಬರ್ತೈತಿ. ಇನ್ನು 6ರಾಗ -1 ಮಾಡ್ರಂದ್ರೆ ಎಷ್ಟು ಬರ್ತೈತಿ ರೀ? 5 ಬರ್ತೈತಿ. ಇನ್ನು ನೋಡ್ರಿ, ಈಗ ಒಂದನೇ ದಾಳ ಒಳಗೆ -1 ಇದ್ದಾಗ ಎರಡನೇ ದಾಳ ಒಳಗೆ ಇವೆಲ್ಲ ಬಂದು ಬಿದ್ದು ಅಂದ್ರೆ ಈ ರೀತಿಯಾಗಿ ಈ ರೀತಿ ಅಂಕಿ ಬರ್ತಾವ ಅನ್ನೋದು ಗೊತ್ತಾತ್ರಿ. ಇನ್ನು ಎರಡನೇ ದಾಳ ಒಳಗೆ 2 ಬಿತ್ತಂದ್ರೆ, ಈಗ ಎರಡನೇ ದಾಳ ಒಳಗೆ ಒಂದನೇ ದಾಳ ಒಳಗೆ 2 ಬಿದ್ದತಿ, ಎರಡನೇ ದಾಳ ಒಳಗೆ -1 ಬಿದ್ದೈತಿ ಅಂದ್ರೆ ಇಷ್ಟ ಬರ್ತೈತಿ ರೀ ಆನ್ಸರ? ಇಷ್ಟ ಬರ್ತೈತಿ. ಈಗ ಆಲ್ರೆಡಿ ಐತಿ ಇದು, ಅದರ ಸಂಬಂಧ ನಾವೇನು ಮಾಡೋಣ, ಅದನ್ನು ತೊಗೊಳ್ಳೋದು ಬೇಡ. ಡೈರೆಕ್ಟ್ ಏನು ಮಾಡೋಣ, 2 ಮತ್ತು 2 ಬಿದ್ದಾಗ ಈಚೆ ಕಡೆನೂ 2 ಬಿದ್ದೈತಿ, ಈಚೆ ಕಡೆನೂ 2 ಬಿದ್ದೈತಿ ಅಂದ್ರೆ ಏನಾಕೈತಿ ರೀ? ಏನಾಕೈತಿ? ಈಚೆ ಕಡೆನೂ 2, ಈಚೆ ಕಡೆನೂ 2 ಬಿತ್ತಂದ್ರೆ 4 ಆಕೈತಿ. ಇನ್ನೇನು ಮಾಡ್ರಿ, ಇದು ಎರಡನೇದ್ರೊಳಗೆ ಒಂದನೇ ದಾಳ ಒಳಗೆ ಏನು ಮಾಡ್ರಿ, ಮತ್ತು ಈ ಕಡೆ 2 ಬರ್ತೈತಿ, ಈ ಕಡೆ 2 ಬರ್ತೈತಿ, ಈ ಕಡೆ 2, ಈ ಕಡೆ 2 ಬಿದ್ದೈತಿ ಅಂತ ತಿಳ್ಕೊನು. ಎರಡನೇ ದಾಳ ಒಳಗೆ ಏನಾಗತೈತಿ, ಒಂದು ಸಲ 2 ಬಿತ್ತು, ಒಂದು ಸಲ -3 ಬಿತ್ತು, ಒಂದು ಸಲ 4 ಬಿತ್ತು, ಒಂದು ಸಲ -5 ಬಿತ್ತು ಅಂತ ತಿಳ್ಕೊನು. ಇನ್ನು ಏನು ಉಳಿತು ರೀ? 6 ಒಂದು ಉಳಿತು, 6 ಒಂದು ಉಳಿತು. ಈಚೆ ಕಡೆ ಫಸ್ಟ್ನೇ ದಾಳ ಒಳಗೆ 2 ಬಿತ್ತು ಉಳಿತು. ಇನ್ನು ನೋಡ್ರಿ ಇದ್ರದ್ದು ಆನ್ಸರ್ ನೋಡ್ನು. ನೋಡ್ರಿ, ಒಂದನೇ ದಾಳ ಒಳಗೆ 2 ಬಿದ್ದಾಗ ಎರಡನೇ ದಾಳ ಒಳಗೆ -3 ಬಿದ್ದಾಗ ಏನಾಕೈತ್ರಿ ಆನ್ಸರ? -1 ಆಕೈತಿ. ಸರ ಹೆಂಗೆ ರೀ ಅನ್ಬೋದು. ಇಲ್ಲಿ ಪ್ಲಸ್ ಇರ್ತೈತಿ, ಇದು ಮೈನಸ್ ಇರ್ತೈತಿ, ಪ್ಲಸ ಮೈನಸ ಮೈನಸ್ ರೀ. ಮೈನಸ್ ಅಂದ್ರೆ ದೊಡ್ಡ ಸಂಖ್ಯೆಯಾಗ ಸಣ್ಣ ಸಂಖ್ಯೆಯನ್ನು ಕಳಿಬೇಕು, ಸಣ್ಣ ಸಂಖ್ಯೆಯನ್ನು ಕಳಿಬೇಕು. 3ರಾಗ 2 ಕಳೆದ್ರೆ 1 ಬತ್ತು. ದೊಡ್ಡ ಸಂಖ್ಯೆ ಚಿಹ್ನೆ ಏನೈತ್ರಿ? ಮೈನಸ್ ಐತಿ, ಮೈನಸ್ ಇಟ್ಟಿವಿ. ಇನ್ನು ಪ್ಲಸ್ 4ರಾಗ ಪ್ಲಸ್ 2 ಕೂಡಿಸ್ರೆ 6 ಬರ್ತೈತಿ. ಇನ್ನು -5ರಾಗ ಪ್ಲಸ್ 2 ಕಳೆದ್ರೆ -3 ಬರ್ತೈತಿ. ಇನ್ನು 6ರಾಗ 2 ಕೂಡಿಸ್ರೆ ಮತ್ತು 8 ಬರ್ತೈತಿ. ಇನ್ನು ಎರಡರದ್ದು ಆತ್ರಿ. ಇನ್ನು ಮತ್ತೆ ಯಾವ ಉಳಿತು? ಈಗ ನೋಡ್ರಿ, ಎಕ್ಸಾಂಪಲ -3 ಐತಂತ ತೊಗೊಂಡು ಒಂದನೇ ದಾಳ ಒಳಗೆ -3 ಬಿದ್ದೈತಿ. ಹಂಗಾರ ಈಚೆ ಕಡೆ 3 ಬಿದ್ದೈತಿ, ಈಚೆ ಕಡೆ 3 ಬಿದ್ದೈತಿ, ಈಚೆ ಕಡೆನೂ 3. ಒಂದನೇ ದಾಳ ಒಳಗೆ -3 3 ಬಿದ್ದಾವೆ. ಇನ್ನು ಎರಡನೇ ದಾಳ ಒಳಗೆ ಏನು ಬಿದ್ದೈತೆ ಅಂತ ತಿಳ್ಕೊನು, -3 ಬಿದ್ದೈತೆ ಅಂತ ತಿಳ್ಕೊನು. ಒಂದನೇ ಸಲಕ್ಕೆ ಏನು ಬೀಳ್ತೈತಿ? -3 ಬಿಡ್ಬೋದು. ಸರ ಇವು 2 ಬೀಳಂಗಿಲ್ಲ ಏನ್ರಿ? ಆಲ್ರೆಡಿ 2 ಬಿದ್ದೈತಿ ನೋಡ್ರಿ.
-3 ಮತ್ತು 2 ಬಿದ್ದೈತಿಲ್ಲ ರೀ, ಅದರ ಸಂಬಂಧ ಅವ್ನು ತೊಗೊಳ್ಳೋವಂಗಿಲ್ಲ. ಅವನು ಹಿಂದೇನು ಬಿಟ್ಬಿಡ್ನು, ಮುಂದಿನ ಒಟ್ಟ ತೊಗೊಂಡು. ಅಂದ್ರೆ ಇದನ್ನ ಇದಕ್ಕೊಂದು ಸಲ ಬೀಳ್ಬೋದು, ಇಲ್ಲಿ ಇದೊಂದು ಬೀಳ್ಬೋದು, ಹಿಂಗೂ ಬೀಳ್ಬೋದು ರೀ. ಅದನ್ನ ಬರ್ಕೊಳತ್ತೀನಿ. -3 -3 ಬೀಳ್ಬೋದು, -3 4 ಅಂತ ಬೀಳ್ಬೋದು, -3 -5 ಅಂತ ಬೀಳ್ಬೋದು, -3 6 ಅಂತ ಬೀಳ್ಬೋದು. ನೋಡ್ರಿ ಇನ್ನೇನಾಕೈತಿ ಆನ್ಸರ ನೋಡ್ರಿ. -3 -3 ಏನಾಕೈತಿ? -6 ಆಕೈತಿ. -3 ಮತ್ತು 4 ಏನಾಕೈತಿ? 1 ಆಕೈತಿ ರೀ, +1 ಆಕೈತಿ. -3 -5 -8 ಆಕೈತಿ. ಇನ್ನು -3 6 ಎಷ್ಟು ಆಕೈತಿ ರೀ? ಎಷ್ಟು ಆಕೈತಿ? 3 ಆಕೈತಿ, +3 ಆಕೈತಿ. ಏನು ಬರ್ದಿಲ್ಲ ಅಂದ್ರೆ ಇಲ್ಲಿ ಪ್ಲಸ್ ಇರ್ತೈತೆ ರೀ, ಇದು ಪ್ಲಸ್ ಇರ್ತೈತಿ. ಇನ್ನೇನಾತ್ರಿ? -3ರದಾತು. ಈಗ ಒಂದು ವೇಳೆ ಒಂದನೇ ಇದ್ರೊಳಗೆ 4 ಬಿತ್ತು ರೀ. ಹಂಗಾರೆ ಇಲ್ಲಿ 4 ಬೀಳ್ತೈತಿ, ಇಲ್ಲಿ 4 ಬೀಳ್ತೈತಿ. ಇನ್ನೇನು ಮಾಡ್ದು? ಎರಡನೇ ದಾಳ ಒಳಗೆ ಏನು ಬೀಳ್ತೈತಿ? 4 ಬಿದ್ದೈತಿ. ಎರಡನೇ ದಾಳ ಒಳಗೂ 4 ಬಿದ್ದೈತಿ ಅಂತ ತಿಳ್ಕೊನು. ಒಂದನೇ ಸಲಕ್ಕೆ 4 ಬಿತ್ತು. ಇನ್ನು ಎರಡನೇ ಸಲಕ್ಕೆ ಏನಾತ್ರಿ? -5 ಬಿತ್ತು. ಆಮೇಲೆ ಏನಾಯ್ತು? 6 ಬಿತ್ತು ಅಂತ ತಿಳ್ಕೊನು. ಈಗ 4 4 ಕೂಡ್ಸಿರ ಎಷ್ಟಾತು? 8 ಆತ್ರಿ. ಇನ್ನು 4ರಾಗ -5 ತೆಗೆದ್ನಿ ಅಂದ್ರೆ -1 ಉಳಿತೈತಿ. 6 4 ಏನಾಕೈತ್ರಿ? 10 ಆಕೈತಿ. ಇನ್ನೇನಾತ್ರಿ? ಈಗ ಒಂದನೇ ದಾಳ ಒಳಗೆ 4 ಬಿತ್ತು, ಇನ್ನು -5 ಬಿತ್ತಂದ್ರೆ ಏನು ಮಾಡೋದ? -5 ಬಿತ್ತಂದ್ರೆ ಏನಾಕೈತಿ ನೋಡ್ರಿ, -5 ಬೀಳ್ಬೋದು. ಇಲ್ಲಿ ಮೈನಸ್ ಎರಡನೇ ಸಲನೂ -5 ಬೀಳ್ಬೋದು ರೀ. ನೋಡ್ರಿ, ಈ ರೀತಿಯಾಗಿ ಬೀಳ್ಬೋದು. ಈಗ -5 ಬಿದ್ದಾಗ -5ರ ಬರ್ತೈತಿ ಒಂದು, ಇಲ್ಲಾಗಿತ್ತಂದ್ರೆ 6ರ ಬೀಳ್ತೈತಿ ಒಂದು. -5 -5 ಬಿತ್ತಂದ್ರೆ -10 ಆಕೈತಿ. ಇದ್ರೊಳಗೆ ಏನಾಕೈತಿ ರೀ? -5 6 ಮಾಡ್ರೆ +1 ಬರ್ತೈತಿ. ಇನ್ನೂ ಒಂದು ಬೀಳ್ಬೋದು ರೀ. ನೋಡ್ರಿ, ಒಂದನೇ ದಾಳ 6 ಇತ್ತು, ಎರಡನೇ ದಾಳೂ 6 ಇತ್ತು ಅಂದ್ರೆ ಎಷ್ಟು ಆಕೈತಿ ರೀ? 12 ಆಕೈತಿ. ಆಕೈತಿ ರೀ ಎಟ್ಟು. ಇನ್ನು ಇಷ್ಟೆಲ್ಲ ಆತ್ರಿ. ಎಲ್ಲನೂ ಒಂದೊಂದು ಸಲ ಕಂಡು ಹಿಡ್ದೀವಿ ನಾವು. ಸರ ಮತ್ತು ಇವನು ಏನು ಒಂದೊಂದು ಕಂಡು ಹಿಡಿಲಿಲ್ಲಕ್ರಿ, ಈ ರೀತಿ ಕೇಳ್ಬೋದು ನೀವು. ಈಗ ನೋಡ್ರಿ, 6ರಾಗ -1 ಕಳೆದ್ರೂ ಒಂದ ರೀ, -1ರಾಗ 6 ಕಳೆದ್ರೂ ಒಂದು ಇಲ್ಲೈತೆ ನೋಡ್ರಿ. 6ರಾಗ -1 ಕಳೆದ್ರೂ ಒಂದು, 1ರಾಗ 6 ಕಳೆದ್ರೂ -1ರಾಗ 6 ಕಳೆದ್ರೂ ಒಂದ ರೀ. ಇವೆಲ್ಲ ಆಲ್ರೆಡಿ ಕಂಡು ಹಿಡಿದೀವಿ, ಅದ್ರ ಸಂಬಂಧ ಮುಂದೆ ಅಷ್ಟ ಮಾಡ್ಕೋತ ಹೋಗಿದ್ದೀವಿ ನಾವು. ಈ ರೀತಿಯ ತಿಳಿತು ಅನ್ಕೋತೇನೆ ರೀ. ಇನ್ನು ಮುಂದೆ ಏನೈತೆ ನೋಡ್ರಿ, ಅವ್ರು ಏನಂದರು -10 ಮತ್ತು +12ರ ನಡುವಿನ ಕೆಲವು ಸಂಖ್ಯೆಗಳ ಬರಂಗಿಲ್ಲ ರೀ, ಅವು ಯಾವ್ಯಾವ ಕಂಡು ಹಿಡೀರಿ ಅಂದಾರ. ಅವು ಯಾವ್ಯಾವ ಅಂತ ನೋಡ್ರಿ. ಈಗ ಫಸ್ಟ್ದಿಂದ ಸ್ಟಾರ್ಟ್ ಮಾಡ್ನು. -10 ಬಂದೈತೇನ್ರಿ? -10 ಐತಿ, ಇಲ್ಲಿ ಐತಿ -10. ಹಂಗಾರೆ -10 ಬಿಟ್ಟು ಬಿಡ್ರಿ. -9 ಬಂದೈತಿ ನೋಡ್ರಿ, ಎಲ್ಲರೇ ಒಂದನೇದ್ರೊಳಗಿಲ್ಲ, ಎರಡನೇದ್ರೊಳಗಿಲ್ಲ, ಮೂರನೇದ್ರೊಳಗೂ ಇಲ್ಲ, ಇಲ್ಲಿ ಇಲ್ಲ. ಹಂಗಾರೆ -9 ಅನ್ನೋದು ಬಿ ಏನ್ರಿ ಒಂದು ಸಂಖ್ಯೆ ಐತಿ.
ಒಂದು ಸಂಖ್ಯೆ ಬರಂಗಿಲ್ಲ. -8 ನೋಡಿರಿ, ಇಲ್ಲಿ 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 -8 ಐತಿ. ಹಂಗಾರೆ ಅದು ಬರಂಗಿಲ್ಲ. -7 ನೋಡಿರಿ, -7 ಬಂದೈತೇನು ಎಲ್ಲರೇ? -7 ಬಂದಿಲ್ಲ. ಹಂಗಾರೆ -7 ಅನ್ನೋದು ಭೀ ಒಂದು ಸಂಖ್ಯೆ ಆಕೈತಿ. ಇನ್ನು -6, -6 ಬಂದೈತೆ ರೀ. ಇನ್ನು -5 ರೀ, -5 ಬಂದೈತೇನು ರೀ? ಇಲ್ಲ, -5 ಒಂದು ಆಕೈತಿ. ಇನ್ನು -1 5 ಆತ್ರಿ. ಇನ್ನು -4 ರೀ, -4 ಐತಿ. -3, -3 ಬಂದೈತೆ ನೋಡ್ರಿ. ಹಾಂ, -3 ಬಂದೈತಿ. -2 ರೀ, -2, -2 ಬಂದೈತೆ ನೋಡ್ರಿ. -2 ರೀ, ಹಾಂ, -2 ಇಲ್ಲೈತಿ. ಹಾಂ, ಇನ್ನು -1, -1 ಇಲ್ಲೈತಿ. 0 ಬಂದೈತೇನು ರೀ? 0 ಎಲ್ಲಿ ಬಂದಿಲ್ಲ, 0 ಅಂತ ಬರ್ಕೊಂಡು. ಇನ್ನು 1 ಎಲ್ಲಿ ಬಂದೈತ್ರಿ? 1. ಇನ್ನು 2 ರೀ, 2 ಎಲ್ರಿ ಬಂದೈತೆ ನೋಡ್ರಿ. +2, +2 ಬಂದೈತೇನು ರೀ? +2 ಬಂದಿಲ್ಲ, ಹಂಗಾರೆ 2 ಅನ್ನೋದು ಭೀ ಒಂದು ಸಂಖ್ಯೆ ಬರ್ತೈತಿ. ಇನ್ನು 3 ರೀ, 3 ಬಂದೈತೆ ನೋಡ್ರಿ, 3 ಬಂದೈತಿ. 4, 4 ಬಂದೈತಿ. 5 ರೀ, 5 ಬಂದೈತಿ. 6, +6 ಬಂದೈತಿ ನೋಡ್ರಿ, +6 ಬಂದೈತಿ ರೀ. ಎಲ್ಲಿ ಬಂದೈತಿ ನೋಡ್ರಿ? ಹಾಂ, +6 ಐತ್ರಿ. ಇನ್ನು 7 ಐತೆ ನೋಡ್ರಿ, 7 ಎಲ್ಲಿ ಇಲ್ಲ, 7 ಬಂದೈತಿ. ಇನ್ನು 8 ರೀ, 8 ಇಲ್ಲಿ ಬಂದೈತಿ. 9, 9 ಎಲ್ಲಿ, 9 ಎಲ್ಲಿ ಬಂದಿಲ್ಲ ರೀ. 9 ಆತು. ಇನ್ನು 10 ರೀ, 10 ಎಲ್ರಿ ಬಂದೈತೆ ನೋಡ್ರಿ. ಇಲ್ಲಿಲ್ಲ, ಇಲ್ಲಿಲ್ಲ, ಇಲ್ಲಿ 10 ಬಂದೈತಿ. 11, 11 ಎಲ್ಲಿ ಬಂದಿಲ್ಲ, ಅದರ ಸಂಬಂಧ 11 ಬರ್ತೈತಿ. ಇವ ಏನು ರೀ, -10 ಮತ್ತು +12ರ ನಡುವಿನ ಸಂಖ್ಯೆಗಳು ಇದ್ರೊಳಗೆ ಬರಂಗಿಲ್ಲ ಅಂದಂಗೆ. ಈ ಸಂಖ್ಯೆಗಳು ಏನು ಮಾಡಂಗಿಲ್ಲ ರೀ, ಇವು ಸಂಖ್ಯೆಗಳು ಏನಾಗಲ್ಲ, ಬರಂಗಿಲ್ಲ. ಇದ ಆನ್ಸರ. ನೀವು ಇದನ್ನ ಈ ರೀತಿಯಾಗಿ ಬರಿಬೋದು. ಧನ್ಯವಾದಗಳು. ಮುಂದಿನ ವಿಡಿಯೋ ಒಳಗೆ ಇದ್ರೊಳಗೆ ಮೂರು ಲೆಕ್ಕ ಬಿಡಿಸಿವ್ರಿ. ಮುಂದಿನ ಅಭ್ಯಾಸ, ಮುಂದಿನ ವಿಡಿಯೋ ಒಳಗೆ ರೀ ಅಲ್ಲಿ ಇನ್ನೂ ಮೂರು, ಇದ್ರ ಮುಂದಿನ ಮೂರು ಲೆಕ್ಕ ಇರ್ತಾವೆ, ಇದ್ರ ಮುಂದಿನ ಲೆಕ್ಕ ಇರ್ತಾವೆ ನೋಡ್ರಿ. ಅದು ವಿಡಿಯೋ ಹೆಂಗೆ ನೋಡ್ಬೇಕಂದ್ರೆ ರೀ, ನಿಮಗೆ ಕಮೆಂಟ್ ಬಾಕ್ಸ್ ಒಳಗೆ ಏನೈತಿ, ಈ ಪಾಠದ ಎಲ್ಲ ವಿಡಿಯೋಗಳ ಲಿಂಕ್ ಐತಿ. ನಿಮ್ಗೆ ಅದು ಕಂಡು ಹಿಡಿಯೋಕೆ ಆಗಲಿಲ್ಲ ಅಂದ್ರೆ ರೀ, ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಹಾಕೀನಿ, ಪ್ರೀವಿಯಸ್ ವಿಡಿಯೋ ಮತ್ತು ನೆಕ್ಸ್ಟ್ ವಿಡಿಯೋ ಅಂತ. ಪ್ರೀವಿಯಸ್ ವಿಡಿಯೋ ಹೊಡೆದ್ರೆ ಅಂದ್ರೆ ರೀ ಇದ್ರ ಹಿಂದಿನ ವಿಡಿಯೋ ಹೋಕೈತಿ. ನೆಕ್ಸ್ಟ್ ವಿಡಿಯೋ ಅಂದ್ರೆ ರೀ ಇದ್ರ ಮುಂದಿನ ವಿಡಿಯೋ, ಅಂದ್ರೆ ಮುಂದೆ ಯಾವ್ಯಾವ ಪ್ರಾಬ್ಲಮ್ ಅದಾವ್ರಲ್ಲ ಅದ್ರದ್ದು ವಿಡಿಯೋ ಬರ್ತೈತಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ನಿಮಗೇನಾಕೈತಿ, ಹೊಸ ಹೊಸ ವಿಡಿಯೋಗಳು ಬರ್ತಾವೆ ಮತ್ತು ನಾವು ವಿಡಿಯೋ ಹಾಕಿದೇವು ಅಂದ್ರೆ ನಿಮಗೆ ನೋಟಿಫಿಕೇಷನ್ ಬರ್ತೈತಿ. ಧನ್ಯವಾದಗಳು.